Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಚೆರಿನ ಸ್ಕೂಲಿಂದ ಕರ್ಕೊಂಡು ಹೋಗ್ತಾ ಇದ್ದೀನಿ. ತ್ರೀ ಡೇಸಿಂದ ಸ್ಕೂಲಿಗೆ ಕಳಿಸಿರ್ಲಿಲ್ಲ. ತ್ರೀ ಡೇಸಿಂದ ಕುಶಾಲನಗರಲ್ಲಿದ್ವಿ. ಆ್ಯಂಡ್ ಇವತ್ತು ಬಂದಮೇಲೆ ಕಳಿಸಿದ್ದೆ, ಬಟ್ ಇವತ್ತೂ ಬೇಗನೆ ಕ್ಲಾಸಿಂದ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆಂದರೆ ನನ್ನ ಕಸಿನ್ ವಿದ್ಯಾ ಬಂದಿದ್ಲು. ಸೊ ಅವಳು ಮಾದೇಶ್ವರ ಬೆಟ್ಟ ಹೋಗೋಣ ಅಂದ್ಲು. ಅವಳ ಜೊತೆ ಈಗ ಮಾದೇಶ್ವರ ಬೆಟ್ಟ ಹೋಗ್ತಾ ಇದ್ದೀವಿ. ಸೊ ಅಮ್ಮನೂ ಬರ್ತಿದ್ರಲ್ಲ, ನಮ್ಮ ಚೆರಿನ ಕರ್ಕೊಬರೋಕ್ಕೆ ಯಾರೂ ಇರಲ್ಲ ಅಂದ್ಬಿಟ್ಟು ನಾವು ಅವನು ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ವಿದ್ಯಾ ನಮ್ಮ ಮಾವನ ಮಗಳು. ಆ್ಯಂಡ್ ವಿದ್ಯಾ, ವಿದ್ಯನ ಹಸ್ಬೆಂಡ್ ಮತ್ತು ವಿದ್ಯನ ಪಾಪು, ಅವನ ಹೆಸರು ಧ್ರುವಂತ್ ಅಂತ, ಮೂರು ಜನ ಬಂದಿದ್ದರು. ಮೈಸೂರಲ್ಲಿ ಸ್ವಲ್ಪ ಪಿರಿ ಪಿರಿ ಮಳೆ ಬರ್ತಾಯಿತ್ತು. ನಾವು ಅಂದ್ಕೊಂಡ್ವಿ ಹೋಗ್ತಾ ಹೋಗ್ತಾ ಕೊಳ್ಳೇಗಾಲ ಸೈಡೆಲ್ಲ ಮಳೆ ಕಡಿಮೆ ಅಲ್ವಾ, ಸೊ ಮಳೆ ಇರಲ್ಲ ಅಂದ್ಕೊಂಡ್ವಿ, ಹೊರಟ್ವಿ. ಬಟ್ ಅಲ್ಲಿ ಹೋಗ್ತಾ ಹೋಗ್ತಾ ಆನ್ the way ನಮಗೆ ಎಲ್ಲೂ ಒಂದು ಸ್ವಲ್ಪನೂ ಮಳೆ ಇಲ್ಲ ಅಂದೇ ಇರೋ ಜಾಗನೇ ಇಲ್ಲ, ಎಲ್ಲ ಕಡೆನೂ ಮಳೆ. ನಮಗೆ ಆನ್ the way ಮೈಸೂರಿಂದ ಸ್ಟಾರ್ಟ್ ಆಗಿದ್ದ ಮಳೆ ಕೊಳ್ಳೇಗಾಲ, ಹನೂರು, ನಾವು ಆ್ಯಕ್ಚುಲಿ ಊಟಕ್ಕೂ ಎಲ್ಲೂ ನಿಲ್ಸೋಕ್ಕಾಗಲಿಲ್ಲ. ಲಾಸ್ಟಿಗೆ ಹೋಗ್ತಾ ಆನ್ the way ಎಲ್ಲಾದರೂ ಊಟ ಮಾಡೋಣ ಅಂತ ಕೊಳ್ಳೇಗಾಲ ನಮಗೆ ಅಲ್ಲೆಲ್ಲೂ ಹೋಟೆಲು ಸರಿಯಾಗಿ ಸಿಗಲಿಲ್ಲ. ಆಮೇಲೆ ಅಲ್ಲಿಂದ ಮುಂದೆ ಹನೂರು ಸಿಗುತ್ತೆ, ಅಲ್ಲೆಲ್ಲಾದರೂ ಸಿಗುತ್ತೆ ಅಂದ್ಕೊಂಡು ಹೋದ್ವಿ. ಅಲ್ಲೂ ರೋಡ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರಲ್ಲ, ಸೊ ಅಲ್ಲೂ ನಮಗೆ ಸರಿಯಾಗಿ ಯಾವುದೂ ಹೋಟೆಲ್ ಸಿಗಲಿಲ್ಲ. ಆಮೇಲೆ ಯಾವುದೋ ಒಂದು ಚಿಕ್ಕ ಹೋಟೆಲ್ಗೆ ಹೋದ್ವಿ, ಬಟ್ ಅಲ್ಲೂ ಊಟ ಒಂಚೂರು ಇಷ್ಟ ಆಗಲಿಲ್ಲ ನಮಗೆ. ಸೊ ಇನ್ನೇನು ಮಾಡೋದು, ಊಟ ಮಾಡಿಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಎಲ್ಲೆಲ್ಲೂ ಮಳೆ ಆ ಸೈಡು. ಹನೂರಿಂದ ಮುಂದೆ ಸ್ವಲ್ಪ ಮಳೆ ಕಡಿಮೆ ಆಯಿತು. ಸೊ ನಮಗೆ ಒಂಥರ ರಿಲೀಫ್ ಅನಿಸ್ತು, ಯಾಕೆಂದರೆ ಮಳೆ ನೋಡಿ ನೋಡಿ ಸಾಕಾಗೋಗಿತ್ತು ನಮಗೆ. ಯಾಕಾದರೂ ಇವತ್ತು ಹೊರಟು ಅನಿಸಿತ್ತು. ವೆದರ್ ರಿಪೋರ್ಟಲ್ಲಿ ನೋಡಿದಾಗ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಮಳೆ ಇಲ್ಲ ಅಂತ ತೋರಿಸ್ತಿತ್ತು. ಸೊ ಹಂಗಾಗಿ ನಮಗೆ ಸ್ವಲ್ಪ ಖುಷಿ ಆಯಿತು, ಮಳೆ ಇರಲ್ಲಪ್ಪ ಅಂದ್ಕೊಂಡು ಹೊರಟ್ವಿ. ನೋಡಿ, ನಮ್ಮ ಚೇರಿ ಕಾರಲ್ಲೂ ಸುಮ್ಮನೆ ಕೂರ್ತಾನೆ ಇಲ್ಲ, ಅವನು ಹೊರಗಡೆ ತಲೆ ಹಾಕೋದು, ಮಂಕಿಗಳು ಕಾಣ್ತಿತ್ತಲ್ಲ, ಸೊ ಅದೆಲ್ಲ ನೋಡೋಕ್ಕೆ ಅವನು ಇದು ಮಾಡ್ತಿದ್ದ.
ನಾವು ಕೋತಿ ಕೂತಿದ್ಯಾ ನನ್ನ ತಲೆ ಮೇಲೆ?
ಇಲ್ಲ.
ಹೊರಗೋದ್ರೆ ಹೊರಗೋದ್ರೆ
ಹ್ಞೂ, ಕೂತಿರ್ಲಿಲ್ಲ,
ಹೊರಗ್ ಹೋಗ್ಕೂತ್ರೆ
ಕೂತಿಲ್ಲ.
ಹಿಂಗ್ ತಲೆ ಹಾಕಿದ್ರೆ ತಲೆ ಹಾಕಿದ್ರೆ.
ಹ್ಞೂ, ಅವತ್ತು ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಬೆಟ್ಟ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ಫುಲ್ಲು ಫಾಗ್, ಮತ್ತು ಅಲ್ಲಿ ಬೆಟ್ಟ ಮೇಲಿಂದ ವ್ಯೂ ನೋಡೋಕ್ಕಂತೂ ಸಖತ್ ಚೆನ್ನಾಗಿತ್ತು. ಆ್ಯಕ್ಚುಲಿ ಬೆಟ್ಟಕ್ಕೆ ಬರೋ ಪ್ಲ್ಯಾನ್ ಏನಿರಲಿಲ್ಲ, ಬಟ್ ವಿದ್ಯನ ಹಸ್ಬೆಂಡ್ ಮಾದೇಶ್ವರ ಬೆಟ್ಟ ನೋಡಿರಲಿಲ್ಲ ಅಂತೆ. ಸೊ ಹಂಗಾಗಿ ಅವರು ನೋಡಬೇಕು ಅಂತ ಅವ್ರು ಹೋಗೋಣ ಅಂದರು. ಆಮೇಲೆ ವಿದ್ಯಾನು ನೋಡಿದ್ಲು, ಅವಳು ಫಸ್ಟ್ ಟೈಮ್ ಒಂದು ಸತಿ ಅಪ್ಪಾಜಿ ಕರ್ಕೊಂಡು ಹೋಗಿದ್ರಂತೆ. ಅದಾದಮೇಲೆ ಇದು ಸೆಕೆಂಡ್ ಟೈಮ್ ಅವಳು ಬರ್ತಾ ಇರೋದು. ಆ್ಯಂಡ್ ನಾವು ತುಂಬ ಸತಿ ಹೋಗಿದ್ದೀವಿ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಅದು ಒಂದು ಸೈಡ್ ಫುಲ್ಲು ಫಾಗ್ ಇತ್ತು, ಒಂದು ಸೈಡ್ ಫುಲ್ಲು ಬಿಸಿಲು ಥರ ಕಾಣ್ತಾ ಇತ್ತು. ಆ್ಯಂಡ್ ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು ಅವತ್ತಲ್ಲಿ. ನಮ್ಮ ಅತ್ತೆಗೆ ಸ್ವಲ್ಪ ಟ್ರಾವೆಲಿಂಗ್ ಆಗಿ ಬರಲ್ಲ, ಅವ್ರಿಗೆ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ರು ಅವರು. ನಮ್ಮ ಚೆರಿನೂ ಅಷ್ಟೇ, ಯಾಕೋ ಅವನಿಗೆ ಬರ್ತಾ ಬೆಟ್ಟ ಹತ್ತಿದ್ಕೆ ಅದು ಘಾಟ್ ಸೆಕ್ಷನ್ ಅಲ್ವಾ, ಸೊ ಅವನಿಗೆ ಫುಲ್ಲು ವಾಮಿಟು. ಒಂದು ಮೂರು ನಾಲ್ಕು ಸಲ ವಾಮಿಟ್ ಮಾಡ್ದ. ಅವನು ಏನು ತಿಂದೂ ಇರಲಿಲ್ಲ. ಅಲ್ಲಿ ಫುಡ್ ಅವನಿಗೆ ದೋಸೆ ಕೊಡಿಸ್ದೆ, ಅದು ಸ್ವಲ್ಪ ಹುಳಿ ಇತ್ತು, ಹಂಗಾಗಿ ಅವನಿಗೆ ಫುಲ್ಲು ವಾಮಿಟ್ ಆಗೋಯ್ತು. ಸೊ ನಾನು ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಒಂದು ನಾಲ್ಕು ಕವರ್ ತೊಗೊಂಡೋಗಿದ್ದೆ, ಅದು ಒಳ್ಳೇದಾಯಿತು. ಆ್ಯಂಡ್ ಈಗ ಮಾದೇಶ್ವರ ಬೆಟ್ಟ ಬಂದ್ವಿ ನೋಡಿ, ಮಾದೇಶ್ವರನ ಸ್ಟ್ಯಾಚ್ಯೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಆ್ಯಂಡ್ ಅವತ್ತೇನು ತುಂಬ ಕ್ರೌಡ್ ಇರಲಿಲ್ಲ, ಸೊ ಹಂಗಾಗಿ ನಮಗೆ ಈಸಿ ಆಯಿತು ಹೋಗಲಿಕ್ಕೆ.
ಏ ಅಲ್ಲೋಡು, ಇದಿದೆ, ಕೊಂಬೆಲ್ಲ ಇದೆ ಅದಕ್ಕೆ. ಆ ಮಾದೇಶ್ವರ ಬೆಟ್ಟದಲ್ಲಿ ಕಾಡಂದಿ ರೋಡಲ್ಲಿತ್ತು. ನಾವು ಅದು ನೋಡಿ ಆಶ್ಚರ್ಯ ಆಯಿತು, ಕಾಡಂದಿ ಅಲ್ವಾ ಇದು, ಇದು ಯಾಕೆ ಇಲ್ಲಿದೆ ಅಂತ. ಆ್ಯಂಡ್ ಈಗ ಟೆಂಪಲಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಫುಲ್ಲು ಮಳೆ ಆಗಿ ನಿಂತಿತ್ತು ಪುಣ್ಯಕ್ಕೆ ನಾವು ಹೋದಾಗ. ನಾವೀಗ ಮಾದೇಶ್ವರ ಬೆಟ್ಟಕ್ಕೆ ಬಂದಿದ್ದೀವಿ ನೋಡಿ. ಈ ಕಡೆ ಎಂಟ್ರೆನ್ಸ್ ಫೋರ್ ತರ್ಟಿ ಆ ಸೈಡೆ. ಫುಲ್ಲು ಖಾಲಿ ಮಾದೇಶ್ವರ ಬೆಟ್ಟದಲ್ಲಿ, ಜನನೇ ಇಲ್ಲ. ತುಂಬ ಜನನೇ ಇಲ್ಲ. ಸೊ ನಮಗೆ ಚೆನ್ನಾಗಿ ದರ್ಶನ ಆಯಿತು ನೋಡಿ. ಎಷ್ಟು ತಂಪಾಗಿ ಎಷ್ಟು ಚೆನ್ನಾಗಿದೆ. ಚೆರಿತ್ ಕಮ್ ಬಾ, ಚೆರಿ ಕಮ್. ಹಾಂ, ಆ್ಯಕ್ಚುಲಿ ಟೆಂಪಲ್ ಫುಲ್ಲು ಖಾಲಿ ಹೊಡಿತಿತ್ತು, ಜನನೇ ಇರಲಿಲ್ಲ. ಹಂಗಾಗಿ ನಾವು ತುಂಬ ಚೆನ್ನಾಗಿ ದರ್ಶನ ಮಾಡಿದ್ವಿ. ದರ್ಶನ ಮಾಡಿ ಹೊರಗೆ ಬಂದು ಇಲ್ಲಿ ಸ್ವಲ್ಪ ಹೊತ್ತು ಕೂರೋಣ ಅಂತ ಕೂತಿದ್ವಿ. ಮಕ್ಕಳನ್ನಿಬ್ರು ನಿಲ್ಲಿಸಿ ಫೋಟೋ ತೆಗಿಯೋಣ ಅಂದರೆ ಅವರಿಬ್ಬರು ಒಂದು ಕಡೆ, ಇಬ್ಬರು ನಿಲ್ಲೇ ಇಲ್ಲ. ನಾವು ಎಷ್ಟು ನಿಲ್ಲಿಸಿದ್ರು ಒಬ್ಬ ಒಂದು ಕಡೆ ಹೋದರೆ ಇನ್ನೊಬ್ಬ ಇನ್ನೊಂದು ಕಡೆ ಹೋಗ್ತಾಯಿದ್ರು. ಸೊ ಎಷ್ಟಾಗುತ್ತೆ ಅಷ್ಟು ತೆಗೆದ್ವಿ ಅಷ್ಟೇ. ನಮ್ಮ ವಿದ್ಯಂಗೆ ಲಾಂಗ್ ಹೇರ್ ಇರೋದ್ರಿಂದ ಅವಳಿಗೆ ಹೂ ಮುಡ್ಕೊಳ್ಳೋದು ಅಂದರೆ ಸಖತ್ ಇಷ್ಟ. ಸೊ ಅವಳು ಹೂ ತಗೊಳ್ತಾ ಇದ್ದಾಳೆ ಮುಡ್ಕೊಳ್ಳೋಕ್ಕೆ. ನನಗೆ ಹೂ ಮುಡಿಯೋದು ಅಂದರೆ ಅಷ್ಟು ಇಷ್ಟ ಆಗಲ್ಲ, ಯಾಕೆಂದರೆ ನಂಗೆ ಸ್ವಲ್ಪ ತಲೆನೋವು ಬರುತ್ತೆ, ಹೂ ಮುಡಿಯೋದು ಇಷ್ಟ ಆಗಲ್ಲ. ಬಟ್ ಅವಳು ಫೋರ್ಸ್ಫುಲಿ ಮುಡ್ಕೋ ಏನಾಗಲ್ಲ ಅಂತ ಹಿಂಸೆ ಮಾಡಿ ತೆಕ್ಕೊಟ್ಲು. ಸೊ ಅವಳಿಗಿಷ್ಟ ಅಂತ ಹೇಳ್ಬಿಟ್ಟು ನಾನು ಅವತ್ತು ಹೂ ಮುಡ್ಕೊಂಡೆ. ಆ್ಯಂಡ್ ಅಲ್ಲಿಂದ ನಾವೀಗ ಹೊರಡ್ತಾ ಇದ್ದೀವಿ. ಆ್ಯಂಡ್ ಅಲ್ಲೇ ಚುರುಮುರಿ ತೊಗೊಂಡು ತಿಂದ್ವಿ. ಆ್ಯಂಡ್ ಅಲ್ಲೇ ಕಾಫಿ ಕುಡಿದ್ವಿ. ಇನ್ನಲ್ಲಿ ಊಟ ಏನೂ ಸಿಗಲ್ವಲ್ಲ, ಸೊ ಅಷ್ಟೊತ್ತಲ್ಲಿ ಫೈವ್ ತರ್ಟಿಲಿ. ಸೊ ಹಂಗಾಗಿ ನಾವೀಗ ಹೊರಡ್ತಾ ಇದ್ದೀವಿ ನೋಡಿ. ಆ್ಯಕ್ಚುಲಿ ಮಾದೇಶ್ವರ ಬೆಟ್ಟಕ್ಕೆ ಒಂದು ದಿನದಲ್ಲೇ ಹೋಗಿ ಬರ್ಬೋದು. ಅದು ನಾವು ಮಧ್ಯಾಹ್ನ ಹನ್ನೆರಡುವರೆಲಿ ಹೊರಟಿದ್ದು. ಈಗ ನೋಡಿ five thirty six o'clock ಅಲ್ಲಿಂದ ರಿಟರ್ನ್ ಹೊರಟ್ವಿ. ಬಟ್ ನಾವು ಮೊದಲೆಲ್ಲ ಅಯ್ಯೋ ಮಾದೇಶ್ವರ ಬೆಟ್ಟನ ಅಷ್ಟೊಂದು ದೂರ ಅಂತಿದ್ವಿ, ನೈಟ್ ಹೋಗಿ ಸ್ಟೇ ಆಗಿ ಬೆಳಗ್ಗೆ ದರ್ಶನ ಮಾಡಿ ಬರ್ತಿದ್ವಿ. ಈಗ ಅನ್ಸುತ್ತೆ ಅಯ್ಯೋ ಎಷ್ಟು ಹತ್ತಿರ, ಆರಾಮಾಗಿ ಬೆಳಗ್ಗೆ ಹೋಗಿ ಸಂಜೆ ಬರ್ಬೋದಲ್ಲ ಅಂತ. ಆ್ಯಂಡ್ ನಾವು ಬಂದು ಬರುವಾಗ ಅಮ್ಮಂಗೆ ಫುಲ್ ಟಯರ್ಡಾಗಿ ಅವ್ರಿಗೆ ಬರುವಾಗ ಫುಲ್ಲು ಅಮ್ಮಂಗೆ ವಾಮಿಟು, ಹೋಗುವಾಗ ಫುಲ್ಲು ಚೆರಿಗೆ ವಾಮಿಟು. ಆ್ಯಂಡ್ ನೋಡಿ ವೆದರ್ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಆ ಬೆಟ್ಟ ಅಂತೂ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂದರೆ ಅಷ್ಟೂ ಚೆನ್ನಾಗಿ ಕಾಣ್ತಿತ್ತು.
ಎಸ್, ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ನನ್ನ ಮಾದೇಶ್ವರ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thank you for watching. Until then, bye bye.